ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ, ಅತ್ತಿಗಾನಹಳ್ಳಿ, ಕೆಜಿಪುರ, ಎಣ್ಣೂರು ಗ್ರಾಮಗಳ ಮಧ್ಯಭಾಗದಲ್ಲಿ ಬರುವ ಕೆರೆ ಭಾಗದಲ್ಲಿ ಮೇಕೆಯಲ್ಲಿ ಹಾಲು ಕುಡಿಯುತ್ತಿದ್ದ ನಾಗಲಮುದ್ದಮ್ಮ ಹಾಗೂ ಶೇಷಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಇಂದು ನಾಗರ ಪಂಚಮಿ ಪ್ರಯುಕ್ತ ವಿಶೇಷ ಪೂಜೆ, ಹೋಮ, ಅಭಿಷೇಕ, ಅನ್ನ ಸಂತರ್ಪಣೆಯನ್ನ ಭಕ್ತ ಮಂಡಳಿಯಿಂದ ಹಮ್ಮಿಕೊಂಡಿದ್ದರು. ಸುತ್ತಮುತ್ತಲ ಗ್ರಾಮಗಳಿಂದ ಅನೇಕ ಭಕ್ತಾದಿಗಳು ಪ್ರತಿ ತಿಂಗಳು ಹುಣ್ಣಿಮೆ ಹಾಗೂ ನಾಗರ ಪಂಚಮಿಗಳ ದಿನದಂದು ಪೂಜೆ ಸಲ್ಲಿಸುವ ಈ ಪುಣ್ಯಕ್ಷೇತ್ರಕ್ಕೆ ವಿಶೇಷ ಹಿನ್ನೆಲೆ ಇದೆ. ಕೇಳಿದರೆ ಎಂಥವರಿಗೂ ಮೈ ರೋಮಾಂಚನವಾಗುತ್ತದೆ. ಅತ್ತಿಗಾನಹಳ್ಳಿ ಗ್ರಾಮದ ಮಲ್ಲಪ್ಪನವರ ಕುಟುಂಬದ ಪೂರ್ವಿಕರು ಅತ್ತಿಗಾನಹಳ್ಳಿ ಮತ್ತು ಚೀಮಂಗಲ ಭಾಗದಲ್ಲಿ ಅಂದಿಗೆ ದಟ್ಟ ಕಾಡು, ಅಂದ್ರೆ ನಾಗಲಘಟ್ಟ ಎಂದೇ ಕರೆಯುವ ಈ ಕಾಡಿನಲ್ಲಿ ಮೇಕೆ ಮೇಯಿಸಲು ಹೋಗುತ್ತಿದ್ದ ಕುರಿಗಾಯಿಗಳು ಬೆಳಗಿನಿಂದ ಸಂಜೆವರೆಗೂ ಮೇಕೆಗಳನ್ನು ಮೇಯಿಸಿಕೊಂಡು ಸಂಜೆಗೆ ಮನೆಗೆ ಬರುತ್ತಿದ್ದರು. ಪ್ರತಿನಿತ್ಯದ ಕಾಯಕ ಮಾಡಿಕೊಂಡಿದ್ದರು. ಆ ಗುಂಪಿನಲ್ಲಿದ್ದ ಮೇಕೆ ತುಂಬು ಫಲವಾಗಿ ಮರಿ ಹಾಕಿದೆ. ನಿತ್ಯದಂತೆ ಮೇಕೆಗಳನ್ನ ಕಾಡಿನಲ್ಲಿ ಮೇಯಿಸಿಕೊಂಡು ಮನೆಗೆ ಬರುತ್ತಿದ್ದವರಿಗೆ ಒಂದು ದಿನ ಆಶ್ಚರ್ಯ ಕಾದಿತ್ತು.
ಅದೇನಪ್ಪಾ ಅಂದ್ರೆ, ಪ್ರತಿದಿನ ಮನೆಗೆ ಬಂದು ಮರಿಗಳಿಗೆ ಹಾಲುಣಿಸಲು ಮೇಕೆಗಳ ಬಳಿ ಹಾಲೇ ಇರುತ್ತಿರಲಿಲ್ಲವಂತೆ. ಅಂದಿಗೆ ಮಲ್ಲಪ್ಪನವರ ಕುಟುಂಬಕ್ಕೆ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಒಂದು ದಿನ ಹಾಲು ಕೊಡುವ ಮೇಕೆಗಳನ್ನ ಹಿಂಬಾಲಿಸಿಕೊಂಡು ಹೋದ ಕುರಿಗಾಯಿ ತನ್ನ ಕಣ್ಣುಗಳನ್ನ ತಾನೇ ನಂಬಲಿಲ್ಲವಂತೆ. ದೊಡ್ಡ ಸರ್ಪವೊಂದು ಮೇಕೆಗಳಲ್ಲಿ ಹಾಲು ಕುಡಿಯುತ್ತಿರುವುದನ್ನ ಕಂಡು ದಿಕ್ಕು ತೋಚದೆ ಹಾಗೇ ನಿಂತು ಬಿಟ್ಟ. ನಂತರ ಆ ಹಾವನ್ನ ಹೊಡೆಯಬೇಕು ಎಂದು ಕೋಲಿನಿಂದ ಹೊಡೆಯಲು ಹೋದವನನ್ನ ನುಂಗಿದ ಹಾವು ಕೇವಲ ಪಾದಗಳು ಮಾತ್ರ ಹೊರಗೆ ಬಿದ್ದು ಸಂಪೂರ್ಣ ದೇಹವನ್ನ ನುಂಗಿದ್ದು ಕಂಡು ಆ ಕುಟುಂಬದ ಇತರರು ಭಯಭೀತರಾಗಿ ಊರೇ ಖಾಲಿ ಮಾಡಿ ಹೊಸಕೋಟೆ ತಾಲೂಕಿನ ಕಂಬಳಿಪುರಕ್ಕೆ ಹೋಗಿ ವಾಸ ಮಾಡತೊಡಗಿದರು. ಈಗಲೂ ಸಹ ಕಂಬಳಿಪುರದಲ್ಲಿ ವಾಸವಿದ್ದು ಮಕ್ಕಳು ಮೊಮ್ಮಕ್ಕಳು ಈ ಪುಣ್ಯಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ದಟ್ಟ ಕಾಡಿನಂತಿದ್ದ ಕೆರೆ ಅಂಗಳವನ್ನ ಅದೇ ಅತ್ತಿಗಾನಹಳ್ಳಿ ಗ್ರಾಮದ ಮಲ್ಲಪ್ಪನವರ ಕುಟುಂಬದವರಾದ ಕೆಎಂ ನಾಗರಾಜು, ಗ್ರಾಮದ ಮುಖಂಡ ಚೌಡಪ್ಪ, ಚೀಮಂಗಲದ ಅಯ್ಯಣ್ಣ, ಎಣ್ಣೂರು ಮುನಿಯಪ್ಪ, ಅರಿಕೆರೆ ಗೋಪಾಲಪ್ಪ, ಅರ್ಚಕ ನಾಗಭೂಷಣ ಮುಂತಾದ ಭಕ್ತ ಬಳಗ ಸಂಪೂರ್ಣ ಸ್ವಚ್ಛಗೊಳಿಸಿ ನೀರಿನ ಸೌಲಭ್ಯ, ಅನ್ನ ಸಂತರ್ಪಣೆಗಾಗಿ ಕೋಣೆಗಳು ನಿರ್ಮಿಸಿ ಪ್ರತಿ ತಿಂಗಳು ಹುಣ್ಣಿಮೆ ಹಾಗೂ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ, ನಾಗರ ಪಂಚಮಿಗಳ ದಿನದಂದು ಹೋಮ, ಅಭಿಷೇಕ, ಹೂವಿನ ಅಲಂಕಾರ, ಬೆಳಗಿನಿಂದ ಸಂಜೆವರೆಗೂ ಅನ್ನ ಸಂತರ್ಪಣೆ ಹಮ್ಮಿಕೊಂಡು ಭಕ್ತಾದಿಗಳ ಇಷ್ಟಾರ್ಥವನ್ನ ನೆರವೇರಿಸುವ ಈ ಪುಣ್ಯ ಕ್ಷೇತ್ರವನ್ನ ಇನ್ನೂ ಹೆಚ್ಚಿನ ಅಭಿವೃದ್ಧಿಗಾಗಿ ಭಕ್ತ ಮಂಡಳಿ ಹಾಗೂ ಜನಪ್ರತಿನಿಧಿಗಳು ಮುಂದಾಗಬೇಕಾಗಿದೆ.
ನಾವು ಅತ್ತಿಗಾನಹಳ್ಳಿ ವಾಸಿಗರಾಗಿದ್ರಂತೆ ಮುತ್ತಾತನ ಕಾಲದಲ್ಲಿ. ಆಗ ಇಲ್ಲಿ ನಮ್ಮ ವಂಶದವರು ಮೇಕೆ ಮೇಯಿಸ್ತಾ ಇದ್ರಂತೆ. ಕಾಡು ಇದು, ದಟ್ಟವಾದ ಕಾಡು.
ಆ ಮೇಸೆ ಮೇ ಬಂದಾಗ ಈ ಸಾಯಂಕಾಲ ಒಂದು ಮೇಕೆಯಲ್ಲಿ ಹಾಲು ಬರ್ತಾ ಇರ್ಲಂತೆ ಮರಿಗಳ್ಕ. ಆವಾಗ ಇದೇನು ಆಶ್ಚರ್ಯ, ಇಂಥ ಮೇಕೆ ಮರಿಗಳ ಕಾಲು ಬರಲ್ಲ ಅಂತೇಳಿ ನಮ್ಮ ಹಿರಿಯರೊಬ್ರು ಆ ಮೇಕೆ, ಇದು ಗಟ್ಟು, ಇದು ನಾಗಲ್ ಗಟ್ಟು ಅಂತಲೇ ಇದು ಹೆಸರುವಾಸಿ. ಆ ಗಟ್ಟೊಳಗ ಈ ಮೇಕೆ ಏನ್ ಮಾಡ್ತದ ಅಂತ ನೋಡಕ ಆ ಪದೇ ಒಳಗ ನುಗ್ಗಿದ್ರಂತೆ. ನುಗ್ಗಿದಾಗ ಈ ಸರ್ಪ ಆ ಮೇಕೆ ಒಳಗ ಹಾಲು ಉಣ್ತಾ ಇತ್ತಂತೆ. ಅಲ್ಲಿ ಇವ್ರೇನ್ ಮಾಡಿದ್ರೆ ಅದನ್ನ ಮೇಕೆನ ಅದ್ಸವ್ರೆ, ಮೇಕೆನ ಬೆದರ್ಸವ್ರೆ, ಆಚೆ ಹೋಗ್ಬಿಡ್ಲಿ ಅಂತ. ಆಗ ಸರ್ಪ ನಿಜ ರೂಪದಲ್ಲಿ ಬಂದು ಮನುಷ್ಯನ್ನೇ ಇದು ಭಕ್ಷ್ಯ ಮಾಡಿದಾಗ ಇಲ್ಲಿ ನಮ್ಮವರೆಲ್ಲ ಜಾಗ ಬಿಟ್ಟು ಭಯಭೀತರಾಗಿ ಈ ಪ್ರತಿಮೆ ಅವ್ರು ಮಾಡಿಸಿರೋದೆ, ನಮ್ಮ ಹಿರಿಯರು ಪೂರ್ವಿಕರಿಂದ ಸೆಂಟ್ರಲ್ ಇರೋ ಪ್ರತಿಮೆ.
ಪೂರ್ವಿಕರಿಂದ ಇರೋದು.
ನಾವು ಹೊಸಕೋಟೆ ತಾಲೂಕು ಕಂಬಳೀಪುರ ಗ್ರಾಮದಲ್ಲಿ ವಾಸ. ಅಂದಿನಿಂದ ನಮ್ಮ ಹಿರಿಯರ ಕಾಲದಿಂದ ನಾವು ಪೂಜೆ ಪುನಸ್ಕಾರ ಇಲ್ಲಿ ಸಲ್ಲಿಸ್ತಾ ಇದ್ದೀರಿ. ಮೇಕೆ ಹಾಲು ಹಾಕ್ತಾ ಇದ್ದೀರಿ ಸ್ವಾಮಿಗ. ಇದು ಇವರು ವರ್ಷಕ್ಕೊಂದ್ಸಾರಿ ನಾಗರ ಪಂಚಮಿ ಈ ತರ ಯಾವ ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ಪೂಜೆ ಮಾಡಕ್ ಆಗ್ತಿರಲಿಲ್ಲ. ಇಲ್ಲಿ ಎಲ್ಲ ಗಟ್ಟಾಗಿ ಇದು ಭಯ, ಈ ಗಟ್ಟ ಒಳಗೆ ಹೋಗೋಕೆ ಭಯ. ಹಿರಿಯರು ಹೇಳಿದ್ರಲ್ಲ ನಮ್ಗೆ ಕತೆ, ಅದೇ ಮನಸ್ಸು ನಮ್ಮಲ್ಲಿ ಇತ್ತು. 12ನೇ ವಾರ್ಷಿಕೋತ್ಸವ ಇದು.
ಇವಾಗ ಸ್ಥಳೀಯವಾಗಿ ಯಾರಾದ್ರೂ ಒಂದು ಆಧಾರ ಸ್ತಂಭಗಳಾಗಿ ನಿಂತ್ಕೊಂಡ್ರೇನೆ ಅದು ಅಭಿವೃದ್ಧಿ ಆಗ್ಬೇಕಾದ್ರೆ.
ಇವರು ಸ್ಥಳೀಕರೇ, ನಾವು ದೂರ. ಇವರು ನಮ್ಗ ಒಂದು ಇದು ಮಾಡಿಕೊಟ್ಟಾಗ ಇತ್ತೀಚೆಗೆ ನಾವು ಜೀರ್ಣೋದ್ಧಾರ ಮಾಡಿರೋದು.
ಹೆಚ್ಚಿಗೆ
ಇದು ಓಂ ಪ್ರದಿಂದ ಇರೋದು.
ಓಂ ಪ್ರತಿದಿನ ಸೆಂಟ್ರಲ್ ಇರೋದು. ಇವರು ಒಂದು ಇದರಲ್ಲೇ ನಾವು ಅದನ್ನ ಪ್ರತಿಷ್ಠಾಪನೆ ಮಾಡಿದ್ವಿ.
ಪ್ರತಿಷ್ಠಾಪನೆ ಎಲ್ಲ ಇದು ಕಾರ್ಯಗಳು ನಿರ್ವಹಿಸಿ ಅಭಿವೃದ್ಧಿ ಆದ ತಕ್ಷಣದಿಂದ ಇದುವರೆಗೂ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಎಷ್ಟು ಜನ ಬರ್ತಾರೋ ಅವ್ರಿಗೆಲ್ಲ ಅನ್ನ ಸಂತರ್ಪಣೆ ಮಾಡ್ತಾ ಇರ್ತೀವಿ. ನಾಗರ ಪಂಚಮಿ ದಿವಸ, ಪೌರ್ಣಮಿ ದಿವಸ ವಿಶೇಷ ಪೂಜೆ ಇರ್ತದ. ಸಾರ್ವಜನಿಕರು ಸಾಕಷ್ಟು ಜನ ಬರ್ತಾರೆ. ಆವತ್ತೂ ಆ ಜನಕ್ಕೆಲ್ಲಾನು ಸಣ್ಣ ಸಂತರ್ಪಣೆ ತಿಂಗಳಿಗೊಂದ್ಸಾರಿ ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇರ್ತೀವಿ.
ಅಂದ್ರೆ ಅಯ್ಯಪ್ಪನ ಆರಾಧನೆಗಳ ದಿವಸ ಮತ್ತೆ ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ನೀವು ವಿಶೇಷ ಕಾರ್ಯಕ್ರಮಗಳನ್ನು ಇಟ್ಕೊಂಡಿರ್ತೀರ.
ಹುಣ್ಣಿಮೆ ದಿವಸ ವಿಶೇಷ ಕಾರ್ಯಕ್ರಮ ಇರ್ತದೆ. ಯಾವತ್ತೂ ಅನ್ನ ಸಂತರ್ಪಣೆ ಇರ್ತದೆ. ವರ್ಷಕ್ಕೊಂದ್ಸಾರಿ ಜಾಸ್ತಿ ಸುಮಾರು 3-4 ಸಾವಿರ ಜನ ಬರ್ತಾರೆ ಇವತ್ತು. ಅವ್ರಿಗೆ.
ಸುಮಾರು 500-600 ವರ್ಷ ಹಿಂದಿದು. ಇದು ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ನಾವು ಚೌಡಪ್ಪನವರು, ಗೋಪಾಲ ಸ್ವಾಮಿ, ನಾಗಭೂಷಣ, ಮುನಿಯಪ್ಪನವರು ಸೇರಿ ಇದಕ್ಕೆ ಕುಲಬಾಂಧವರು ಕೂಡ ಹೊಸಕೋಟೆ ತಾಲೂಕಲ್ಲಿದ್ದಾರೆ. ಅವರು ಸಹ ತಮ್ಮ ಜೊತೆ ಕೈಗೂಡಿಸಿ ಇವತ್ತು ಈ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ಅದು ಪ್ರತಿ ತಿಂಗಳು ಹುಣ್ಣಿಮೆ ಅಂದು ಇಲ್ಲಿ ಅಭಿಷೇಕ, ಅಲಂಕಾರ ಮತ್ತು ಅನ್ನಸಂತರ್ಪಣೆ ಇರುತ್ತೆ. ಮತ್ತು ವಿಶೇಷವಾಗಿ ಷಷ್ಠಿ ಈ ಥರ ಕಾರ್ಯಕ್ರಮ ಬಂದಾಗ, ಪಂಚಮಿ ಷಷ್ಠಿ ಇಂಥ ಕಾರ್ಯಕ್ರಮ ಬಂದಾಗ ಆವತ್ತು ಕೂಡ ವಿಶೇಷವಾಗಿ ನಡೀತದೆ. ಇಲ್ಲಿ ನಾಗರ ಪಂಚಮಿ ಎಂದು ವಿಶೇಷವಾಗಿ ಸುಮಾರು ಸಾವಿರಾರು ಜನ ಮಹಾಮಂಗಳಾರತಿ ಸಮಯಕ್ಕೆ ಸಾವಿರಾರು ಜನ ಸೇರಿ ಇಲ್ಲಿ ಭಗವದ್ ಕೃಪೆಗೆ ಪಾತ್ರರಾಗ್ತಾರೆ. ಇಲ್ಲಿ ಅವರ ಕಷ್ಟಗಳನ್ನು ಪರಿಹಾರ ಆಗುತ್ತೆ ಅಂತ ನಂಬಿಕೆ ಮೇಲೆ ಬಂದು ಅವರ ಕಷ್ಟಗಳು ಕೂಡ ಪರಿಹಾರ ಆಗಿದೆ ಅಂತ ಜನ ಹೇಳ್ತಾ ಇದ್ದಾರೆ.
ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಜಗತ್ಪ್ರಸೂತಿ ಮಹಾಲಕ್ಷ್ಮೀ ಸ್ವಾಹಾ. ಓಂ ಸುಪ್ರಸನ್ನ ವರದ ಭವಂತು. ಓಂ ನಾರಾಯಣಾಖಿಲ ಗುರು ಭಗವನ್ ನಮಸ್ತೆ ಭಗವನ್ ನಮಸ್ತೆ. ಓಂ ಮಹಾಮಾಯ ಶೋಭನಮಸ್ತೆ ಶೈವಾಯ ಪುನರಾಕೃಷ್ಣಾಂಗೇಶ ಭಾಸಯೇ. ಓಂ ನಾರಾಯಣಾಖಿಲ ಗುರು ನಮಸ್ತೆ ಭಗವನ್ ನಮಸ್ತೆ. ಸಾಕು ಸಾಕು ಮಾರ.
JANARA DHWANI channel ಅನ್ನ ನೇರವಾಗಿ ವೀಕ್ಷಿಸಲು ಲಿಂಕ್ ಪಡೆಯಬೇಕು. ಲಿಂಕ್ ಪಡೆಯಬೇಕಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.